ದಾಂಡೇಲಿಯ ಆರಾಧ್ಯ ದೇವರಾದ ಶ್ರೀ ದಾಂಡೇಲಪ್ಪ ದೇವರ ಜಾತ್ರೋತ್ಸವಕ್ಕೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತವನ್ನು ಕೋರಿದ್ದಾರೆ ಶ್ರೀ ಫಿರೋಜ್ ಪಿರ್ಜಾದೆ, ರಾಜ್ಯ ನಿರ್ದೇಶಕರು, ಮಾನವ ಹಕ್ಕುಗಳ ಆಯೋಗ ಸಂಘಟನೆ ಹಾಗೂ ಹಿರಿಯ ಸಾಮಾಜಿಕ ಹೋರಾಟಗಾರರು, ದಾಂಡೇಲಿ. ನಾಡಿನ ಸರ್ವ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳೊಂದಿಗೆ ನಾಳೆ ನಡೆಯಲಿರುವ ಸತ್ಪುರುಷ ಶ್ರೀ ದಾಂಡೇಲಪ್ಪ ದೇವರ ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಹಾರ್ದಿಕ ಸ್ವಾಗತ ಸುಸ್ವಾಗತವನ್ನು ಶ್ರೀ ಫಿರೋಜ್ ಪಿರ್ಜಾದೆ ಅವರು ಕೋರಿದ್ದಾರೆ.
ದಸರಾ ಹಬ್ಬದ ಶುಭಾಶಯಗಳು ದಾಂಡೇಲಿ ಎಲ್ಲ ಜನತೆಗೂ ಬನ್ ಇನ್ನು ಮತ್ತು ಜಾತ್ರೆಗೆ ಬರುವಂಥ ಎಲ್ಲ ಪ ಭಕ್ತ ಭಕ್ತಾದಿಗಳಿಗೆ ನಾನು ನನ್ನ ವತಿಯಿಂದ ಅಥವಾ ನಮ್ಮ ಸಮಾಜದ ವತಿಯಿಂದ ಮತ್ತು ಆ, ಮಾನವ ಅಧಿಕಾರ ವತಿಯಿಂದ ಎಲ್ಲರಿಗೂ ಶುಭ ಹಾರೈಸುತ್ತೇನೆ. ದಾಂಡೇಲಪ್ಪಗೆ ಬರ ಬರುವಂಥ ಎಲ್ಲ ಆ, ಭಕ್ತಾದಿಗಳಿಗೆ ಆ, ಅವ್ರಿಗೂ ಸಹ ಶುಭಾಶಯಗಳನ್ನು ಕೋರುತ್ತೇನೆ.